ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಸಿಷ್ಠರು ವಿಶ್ವಾಮಿತ್ರನ ಮಹಿಮೆಯನ್ನು ತಿಳಿಸಿ ದಶರಥನನ್ನು ಸಮಾಧಾನಪಡಿಸಿದುದು ಎಂಬ 21ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ವಿಶ್ವಾಮಿತ್ರರು ತಾವು ನಡೆಸುತ್ತಿದ್ದಂತಹ ಪರಮೇಶ್ವರ ಪ್ರೀತ್ಯರ್ಥವಾದಂತಹ ಯಾಗಕ್ಕೆ ರಾಕ್ಷಸರು ನಿರಂತರವಾಗಿ ಸಮಸ್ಯೆಯನ್ನು ತಂದೊಡ್ಡುತ್ತಿದ್ದುದು. ಯಾಗದ ಅಂತ್ಯದಲ್ಲಿ ಮಾಂಸ ಮೂಳೆ ಮುಂತಾದವನ್ನು ತಂದು ಸುರಿದು ಆ ಯಾಗವನ್ನು ಕೆಡಿಸುತ್ತಿದ್ದುದನ್ನು ದಶರಥನಲ್ಲಿ ನಿವೇದಿಸಿಕೊಂಡು ಆ ರಾಕ್ಷಸರನ್ನು ನಿಗ್ರಹಿಸುವ ಸಲುವಾಗಿ ಶ್ರೀರಾಮಚಂದ್ರನನ್ನು ಕಳುಹಿಸಬೇಕೆಂದು ಕೇಳಿಕೊಳ್ಳುತ್ತಾರೆ. ಆ ಸಂದರ್ಭದಲ್ಲಿ ದಶರಥ ಮಹಾರಾಜನು ರಾಕ್ಷಸರ ವಿಷಯವನ್ನು ತಿಳಿದವನಾಗಿ ಅವರು ರಾವಣನಿಂದ ಬೆಂಬಲಿಸಲ್ಪಟ್ಟವರು, ಸ್ವತಃ ಮಾರೀಚ ಸುಬಾಹುಗಳು ಕೂಡ ಸುಂದೋಪಸುಂದರ ಮಕ್ಕಳು ಎಂದು ತಿಳಿದವನಾಗಿ ರಾಮ ಲಕ್ಷ್ಮಣರನ್ನು ಕಳುಹಿಸಲು ಸ್ವತಃ ತಾನೂ ಕೂಡ ಬಂದು ಯುದ್ಧ ಮಾಡಲು ಹಿಂಜರಿಯುತ್ತಾನೆ. ಪುತ್ರ ಸ್ನೇಹದಿಂದ ದಶರಥನು ಸ್ಫುಟಾಕ್ಷರಗಳಿಲ್ಲದೆ ಹೇಳಿದ ವಾಕ್ಯವನ್ನು ಕೇಳಿ ವಿಶ್ವಾಮಿತ್ರನು ಬಹಳ ಕೋಪಗೊಂಡವನಾಗಿ, ಎಲೈ ರಾಜನೇ, ನೀನು ನನ್ನ ಕೋರಿಕೆಯನ್ನು ನಡೆಸಿಕೊಡುವುದಾಗಿ ಮೊದಲೇ ವಾಗ್ದಾನ ಮಾಡಿರುವೆಯಲ್ಲವೇ? ಈಗ ಆ ಮಾತಿಗೆ ತಪ್ಪುವ ಹಾಗೆ ತೋರುತ್ತಿದೆ. ಹೀಗೆ ಕೊಟ್ಟ ಭಾಷೆಗೆ ತಪ್ಪಿ ನಡೆಯುವುದು ರಘುವಂಶದ ದೊರೆಗಳಿಗೆ ಸಹಜವಲ್ಲ. ಎಲೈ ನರೇಂದ್ರನೇ, ನಿನಗೆ ಇದೇ ಉಚಿತವೆಂದು ತೋರಿದ್ದರೆ ಹಾಗೆಯೇ ನಡೆಸು. ನಾನು ನನ್ನ ದಾರಿಯನ್ನು ಹಿಡಿದುಕೊಂಡು ಹೋಗುವೆನು. ರಘುವಂಶದಲ್ಲಿ ಹುಟ್ಟಿದ ನೀನು ಆಡಿದ ಮಾತಿಗೆ ತಪ್ಪಿದವನೆಂಬ ಅಪಖ್ಯಾತಿಗೀಡಾಗಿ ಬಂಧು ಮಿತ್ರರೊಡನೆ ಸುಖವಾಗಿರು ಎಂದು ಆರ್ಭಟಿಸಿ ಮಾತನಾಡಲು ಕೋಪಾವೇಶದಿಂದ ಕೂಡಿದ ಆ ಮಹರ್ಷಿಯ ಮಾತಿಗೆ ಭೂಮಿಯೆಲ್ಲವೂ ನಡುಗಿತು. ದೇವತೆಗಳೆಲ್ಲರೂ ಹೆದರಿದರು. ಹೀಗೆ ಜಗತ್ತೆಲ್ಲವೂ ಫಲಿಸುತ್ತಿರುವುದನ್ನು ನೋಡಿ ಮಹಾವ್ರತನಿಷ್ಠನಾದ ವಸಿಷ್ಠ ಮಹರ್ಷಿಯು ರಾಜನನ್ನು ನೋಡಿ ಗಂಭೀರ ಧ್ವನಿಯಿಂದ, ಎಲೈ ಮಹಾರಾಜನೇ, ನೀನು ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದವನು, ಬೇರೊಂದು ಧರ್ಮ ದೇವತೆಯೋ ಎಂಬಂತೆ ಲೋಕದಲ್ಲಿ ಖ್ಯಾತಿಯನ್ನು ಹೊಂದಿರುವೆ. ಯಾವ ವಿಪತ್ತುಗಳಲ್ಲಿಯೂ ಧೈರ್ಯವನ್ನು ಬಿಟ್ಟವನಲ್ಲ. ನೀನು ಮಹಾವ್ರತನಿಷ್ಠನು, ಭಾಗ್ಯಶಾಲಿಯು. ಇಂತಹ ನೀನೇ ಧರ್ಮವನ್ನು ಮೀರುವುದು ಉಚಿತವಲ್ಲ. ನಿನಗೆ ಮೂರು ಲೋಕಗಳಲ್ಲಿಯೂ ಧರ್ಮಾತ್ಮನೆಂಬ ಕೀರ್ತಿಯು ಪ್ರಖ್ಯಾತವಾಗಿರುವುದು. ಅಧರ್ಮಕ್ಕೆ ಪ್ರವರ್ತಿಸದೆ ಧರ್ಮವನ್ನೇ ಅನುಸರಿಸು. ಮೊದಲು ನೀನೇ ವಾಗ್ದಾನ ಮಾಡಿ ಅದರಂತೆ ಈಗ ನಡೆಸದಿದ್ದರೆ ಆಶಾಭಂಗ ಉಂಟು ಮಾಡಿದಂತಾಗುವುದಿಲ್ಲವೇ?
ಇದರಿಂದ ಮೊದಲು ಮಾಡಿದ ಅಶ್ವಮೇಧಾದಿ ಯಾಗಗಳು, ವಾಪಿ ಕೂಪ ತಟಾಕಾದಿ ಧರ್ಮಗಳು ನಿಷ್ಫಲಗಳಾಗುವವು. ಆದುದರಿಂದ ರಾಮನನ್ನು ಕಳುಹಿಸಿಬಿಡು. ರಾಮನಿಗೆ ಅಸ್ತ್ರದಲ್ಲಿ ಚೆನ್ನಾಗಿ ಪರಿಚಯವಿದ್ದರೂ ಅಥವಾ ಇಲ್ಲದಿದ್ದರೂ ಅವನನ್ನು ಜಯಿಸುವುದು ರಾಕ್ಷಸರಿಂದ ಸಾಧ್ಯವಿಲ್ಲ. ವಿಶ್ವಾಮಿತ್ರನು ಆತನಿಗೆ ರಕ್ಷಕನಾಗಿರುವಾಗ ಅಗ್ನಿಚಕ್ರದಿಂದ ಆವರಿಸಲ್ಪಟ್ಟ ಅಮೃತದಂತೆ ಸುರಕ್ಷಿತವಾಗಿರುವುದರಲ್ಲಿ ಏನೇನೂ ಸಂದೇಹವಿಲ್ಲ. ಈ ವಿಶ್ವಾಮಿತ್ರನು ಸಾಮಾನ್ಯನೆಂದು ತಿಳಿಯಬೇಡ. ಧರ್ಮವೇ ಈ ರೀತಿಯಾಗಿ ಅವತರಿಸಿರುವುದು. ಈತನು ವೀರ್ಯವಂತರೊಳಗೆಲ್ಲ ಶ್ರೇಷ್ಠನು. ಬುದ್ಧಿಯಲ್ಲಿ ಈತನನ್ನು ಯಾರೂ ಮೀರರು. ತಪಸ್ಸುಗಳಿಗೆಲ್ಲ ಈತನೇ ಮುಖ್ಯ ಸ್ಥಾನವು. ಈತನು ಸಮಸ್ತ ಲೋಕಗಳಲ್ಲಿರುವ ಶಸ್ತ್ರಾಸ್ತ್ರಗಳನ್ನು ಚೆನ್ನಾಗಿ ಬಲ್ಲನು. ಈತನಿಗೆ ತಿಳಿದಿರುವ ಶಸ್ತ್ರಾಸ್ತ್ರಗಳು ಮತ್ತೊಬ್ಬರು ಇದುವರೆಗೆ ತಿಳಿದಿಲ್ಲ, ಮುಂದಕ್ಕೂ ತಿಳಿಯಲಾರರು. ಹೆಚ್ಚಾಗಿ ಹೇಳಿದುದರಿಂದೇನು? ದೇವ ಗಂಧರ್ವ ಕಿನ್ನರರೇ ಮೊದಲಾದ ದೇವತೆಗಳಲ್ಲಿಯಾಗಲಿ, ಋಷಿಗಳಲ್ಲಿಯಾಗಲಿ, ರಾಕ್ಷಸರಲ್ಲಿಯಾಗಲಿ ಯಾರೊಬ್ಬರೂ ಈತನಿಗೆ ತಿಳಿದಿರುವಷ್ಟು ಶಸ್ತ್ರಾಸ್ತ್ರಗಳನ್ನು ತಿಳಿದಿಲ್ಲ. ಪರಮಧಾರ್ಮಿಕರಾದ ವೃಷಾಶ್ವನ ಮಕ್ಕಳೇ ಅಸ್ತ್ರ ರೂಪದಿಂದ ಇರುವರು. ಪೂರ್ವದಲ್ಲಿ ಈತನು ರಾಜ್ಯಭಾರ ಮಾಡುತ್ತಿರುವಾಗ ವೃಷಾಶ್ವನು ಅವೆಲ್ಲವನ್ನೂ ಈತನಿಗೆ ಕೊಟ್ಟನು. ಆ ವೃಷಾಶ್ವನಿಗೆ ದಕ್ಷ ಪ್ರಜಾಪತಿಯ ಪುತ್ರಿಯರಿಬ್ಬರಲ್ಲಿ ಆ ಮಕ್ಕಳು ಹುಟ್ಟಿದರು. ಅವರು ಒಂದೇ ರೂಪದಲ್ಲಿ ಇರತಕ್ಕವರಲ್ಲ, ಮಹಾ ತೇಜಸ್ಸುಳ್ಳವರು. ಅವರಿದ್ದ ಕಡೆಯಲ್ಲಿ ಜಯವೆಂಬುದು ಸಿದ್ಧವು. ದಕ್ಷನಿಗೆ ಜಯೆ ಮತ್ತು ಸುಪ್ರಭೆ ಎಂಬ ಪುತ್ರಿಯರಿಬ್ಬರಿದ್ದರು. ಅವರಿಬ್ಬರು ಮಹಾ ತೇಜಸ್ಸುಳ್ಳ 100 ಶಸ್ತ್ರಾಸ್ತ್ರಗಳನ್ನು ಪ್ರಸವಿಸಿದರು. ಆ ಇಬ್ಬರು ಪುತ್ರಿಯರಲ್ಲಿ ಜಯೆ ಎಂಬುವವಳು ರಾಕ್ಷಸರ ವಧಾರ್ಥವಾಗಿ 50 ಮಕ್ಕಳನ್ನು ಹಡೆದಳು. ಅವರೆಲ್ಲರೂ ಇಷ್ಟ ಬಂದ ರೂಪವನ್ನು ಹೊಂದುವ ಶಕ್ತಿಯುಳ್ಳವರು. ಅದರಂತೆಯೇ ಸುಪ್ರಭೆಯು 50 ಪುತ್ರರನ್ನು ಹಡೆದಳು. ಅವರನ್ನು ಯಾರೂ ಎದುರಿಸಲಾರರು. ಆ ಅಸ್ತ್ರಗಳೆಲ್ಲವನ್ನೂ ಈ ವಿಶ್ವಾಮಿತ್ರನು ಚೆನ್ನಾಗಿ ತಿಳಿದಿರುವನು. ಅಷ್ಟು ಮಾತ್ರವೇ ಅಲ್ಲ, ಯಾರಿಗೂ ಇದುವರೆಗೆ ತಿಳಿಯದ ಹೊಸ ಶಸ್ತ್ರಗಳನ್ನು ಸೃಷ್ಟಿಸುವುದಕ್ಕೂ ಈತನಿಗೆ ಶಕ್ತಿಯುಂಟು. ಈ ವಿಶ್ವಾಮಿತ್ರನ ಶಕ್ತಿಯು ತೇಜಸ್ಸು ಅಪಾರವಾದುದು. ಆದುದರಿಂದ ಎಲೈ ರಾಜನೇ, ರಾಮನನ್ನು ಕಳುಹಿಸುವ ವಿಷಯದಲ್ಲಿ ಸ್ವಲ್ಪವೂ ಸಂದೇಹ ಪಡಬೇಡ, ಒಡನೆಯೇ ಕಳುಹಿಸಿಬಿಡು. ಈ ವಿಶ್ವಾಮಿತ್ರನು ತನ್ನ ಕೈಲಾಗದುದಕ್ಕಾಗಿ ನಿನ್ನ ಮಕ್ಕಳನ್ನು ಕರೆಯುವನೆಂದು ಸರ್ವಥಾ ತಿಳಿಯಬೇಡ. ಸಮಸ್ತ ಲೋಕಗಳನ್ನು ನಿಮಿಷ ಮಾತ್ರದಲ್ಲಿ ದಹಿಸಬಲ್ಲ ಶಕ್ತಿಯು ಈತನಲ್ಲಿ ಇರುವುದು. ರಾಕ್ಷಸರನ್ನು ನಿಗ್ರಹಿಸುವ ಶಕ್ತಿಯು ತನ್ನಲ್ಲಿದ್ದರೂ ನಿನ್ನ ಮಕ್ಕಳ ಕ್ಷೇಮಕ್ಕಾಗಿಯೇ ಈತನು ಇಲ್ಲಿಗೆ ಬಂದು ನಿನ್ನನ್ನು ಯಾಚಿಸುತ್ತಿರುವನೆಂದು ತಿಳಿ ಎಂದು ಅನೇಕ ವಿಧದಲ್ಲಿ ಬುದ್ಧಿವಾದವನ್ನು ಹೇಳಿದನು.
ಈ ಮಾತನ್ನು ಕೇಳಿ ದಶರಥನಿಗೆ ಮನಸ್ಸಿನ ಕಳವಳವು ಸ್ವಲ್ಪ ಮಟ್ಟಿಗೆ ತಗ್ಗಿ ಸಂತೋಷ ಉಂಟಾಯಿತು. ಮುಖದಲ್ಲಿ ವಿಕಾಸ ಉಂಟಾಯಿತು. ಆಗ ವಿಶ್ವಾಮಿತ್ರನೊಡನೆ ರಾಮನನ್ನು ಕಳುಹಿಸಿಬಿಡುವುದಾಗಿ ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡನು. ಇಲ್ಲಿಗೆ 21ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.